ಶ್ರಿಯಃಪತಿಂ. ಮಯಿ ಸ್ಥಿತೋ ಮದಂಗೇಷು ಸ್ವತಂತ್ರೋ ವ್ಯಾಪ್ತವಾನ್ ಹರಿಃ ಸ ವಿಷ್ಣುಶ್ಚ ಸ್ವತಂತ್ರಂ ಮಾಂ ಸ್ವೇಚ್ಛಯಾ ವರ್ತಯತ್ಯಜಃ. ಸ್ವಾತ್ಮನಸ್ತಸ್ಯ ಪೂಜಾ ಸ್ಯುಃ ಮನೋವಾಕ್ಕಾಯವೃತ್ತಯಃ ಮಮೈತಾಃ ಇತಿ ಕರ್ತಾರಂ ಉದ್ದೇಶ್ಯಂ ಚ ಹರಿಂ ಸ್ಮರೆ. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥಭಗವತ್ಪಾದಾನ್ ವಂದೇ ನಿರಂತರಂ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಕ್ ಜಯತೀರ್ಥಂ ತಮಾಶ್ರಯೇ. ನೌಮಿ ನ್ಯಾಯಸುಧಾಧಿಕೃಜ್ಜಯಮುನೀನ್ ಶ್ರೀಪಾದರಾಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮರ್ಥಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವನಾನ್ ರಘುತ್ತಮಗುರೂನ್ ವೈದಗ್ಧ್ಯವಾರಾನ್ನಿಧೀನ್ ಶ್ರೀ ಸತ್ಯವ್ರತರಾಘವೇಂದ್ರಮುನಿಪಾನ್ ಸದ್ಬೋಧಸಧ್ಯಾನಪಾನ್. ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶತ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿ ನ್ಯಾಯಸುಧಾರಕಾನ್. ಯದ್ರೂಪಮಾಗಮಶಿರಃ ಪ್ರತಿಪಾದ್ಯಮಾದ್ಯಂ ಆಧ್ಯಾತ್ಮಿಕಾದಿಪರಿತಾಪಹರಂ ವಿಚಿಂತ್ಯಂ ಎಂಬುದಾಗಿ ನರಸಿಂಹದೇವರ ಮಹಿಮೆಯನ್ನು ಶನೈಶ್ಚರನ ಮುಖದಿಂದ ತಿಳಿಯುವಂತೆ ಸಕಲ ವೇದಶಾಸ್ತ್ರಗಳ ಸಾರ ಸರ್ವಸ್ವವೇ ಸರ್ವತೋಮುಖನಾದ narasimha. ಪದ್ಮಪುರಾಣ ಹೇಳುತ್ತದೆ, ಎಲ್ಲ ವೇದಗಳು, ಎಲ್ಲ ಶಾಸ್ತ್ರಗಳು, ಸಕಲ ವಾಂಗ್ಮಯವೂ ಸೇರಿ ಪ್ರತಿಪಾದನೆ ಮಾಡುವಂತಹ ವಿಷಯ ಒಂದೇ, ಅದು ಭಗವಂತನ ಶ್ರೀರಾಮಚಂದ್ರನ ಸರ್ವೋತ್ತಮತ್ವವನ್ನು. ರಾಮ ಎಂಬ ಎರಡಕ್ಷರದಲ್ಲಿ, ಶ್ರೀರಾಮ ಅನ್ನುವ ಮೂರಕ್ಷರದಲ್ಲಿ ಸಕಲ ಶಾಸ್ತ್ರಗಳ ಸಾರ ಅಡಗಿದೆ ಅಂತ ಪಾರ್ವತೀ ದೇವಿಗೆ ರುದ್ರದೇವರು ಹೇಳಿದ ಮಾತನ್ನು ನೀವೆಲ್ಲ ಕೇಳಿದ್ದೀರಿ, ತಿಳಿದಿದ್ದೀರಿ. ಪ್ರಸಿದ್ಧವಾದದ್ದು ಒಂದೇ ಶ್ಲೋಕ, ರಾಮ ರಾಮೇತಿ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ರಾಮ ರಾಮ ವರಾನನೆ ಅಂತ ವಾಸುದೇವ ಸಹಸ್ರನಾಮದ ಸಾರ ರಾಮ ಎಂಬ ಶಬ್ದದಲ್ಲಿ ಅಡಗಿದೆ ಅಂತ. ಆದರೆ ಅಷ್ಟು ಮಾತ್ರ ಅಲ್ಲ, ಅದೇ ಪದ್ಮಪುರಾಣದಲ್ಲಿ ಅದೇ ಉತ್ತರಾಖಂಡದಲ್ಲಿ ಸ್ವಲ್ಪ ಮುಂದೆ ಹೋದರೆ ಬರೀ ವಾಸುದೇವ ಸಹಸ್ರನಾಮ ಅಲ್ಲ, ಸಕಲ ಶಾಸ್ತ್ರಗಳ ಸಾರ ರಾಮ ಶಬ್ದದಲ್ಲಿ ಅಡಗಿದೆ ಅಂತ. ಇದರ ಅರ್ಥ ಏನು? ಎಲ್ಲ ಎಲ್ಲ ವೇದಗಳು ಶಾಸ್ತ್ರಗಳು ಪರಮಾತ್ಮನ ಪಾರಮ್ಯವನ್ನೇ ಪ್ರತಿಪಾದನೆ ಮಾಡುತ್ತವೆ ಅಂತ. ಅದನ್ನೇ ಶನೈಶ್ಚರ ಹೇಳಿದ್ದು, ಯದ್ರೂಪಂ ಆಗಮಶಿರಃ
ಪ್ರತಿಪಾದ್ಯಂ, ಸಕಲ ಉಪನಿಷತ್ತುಗಳಿಂದ
ಪರಮಾತ್ಮನ ಸ್ವರೂಪವೇ ಪ್ರತಿಪಾದ್ಯವಾಗಿದೆ ಅಂತ. ಅಂತಹ ಅದರಲ್ಲಿಯೂ ಐತರೇಯೋಪನಿಷತ್ತಿನಲ್ಲಿ ಶ್ರೀಮದಾಚಾರ್ಯರು ತಿಳಿಸುವಂತೆ
ಯಾವುದೇ ಒಂದು ವರ್ಣವನ್ನು ತೆಗೆದುಕೊಂಡ್ರೆ ಅದಕ್ಕೆ ಪೂರ್ವವರ್ಣ, ಉತ್ತರ ವರ್ಣ
ಅವೆರಡು ಸೇರಿದ ಒಂದು ಸಂಧಿ ಅಂತ. ಪೂರ್ವವರ್ಣದಿಂದ ವರಾಹದೇವರು, ಉತ್ತರ ವರ್ಣದಿಂದ ವಾಮನದೇವರು,
ಅವೆರಡರ ಸಂಧಿಯಿಂದ ನರಸಿಂಹದೇವರು ಪ್ರತಿಪಾದ್ಯರಾಗಿದ್ದಾರೆ. ಸಮಗ್ರವಾದ ಋಗ್ವೇದ ಸಂಹಿತೆಯಿಂದ
ಎಲ್ಲ ವೇದಗಳ ಸಂಹಿತೆಗಳಿಂದ ವರಾಹದೇವರಾದರೆ,
ಪದಪಾಠದಿಂದ ವಾಮನದೇವರಾದರೆ,
ವೇದಗಳಲ್ಲಿ ಒಂದು ಕ್ರಮ ಅಂತ ಇರ್ತದೆ, ಕ್ರಮಪಾಠ. ಆ ಕ್ರಮಪಾಠದಿಂದ
ಪ್ರತಿಪಾದ್ಯರಾದವರು ನರಸಿಂಹದೇವರು
ಎಂಬುದಾಗಿ ಶ್ರೀಮದಾಚಾರ್ಯರು ತಿಳಿಸಿಕೊಡ್ತಾರೆ.
ಎಲ್ಲರ ವಾಕಿನಲ್ಲಿ ವರಾಹ ಇದ್ರೆ,
ಪ್ರಾಣದಲ್ಲಿ ಮನಸ್ಸಿನಲ್ಲಿ ವಾಮನ ಇದ್ರೆ,
ಹೇಗಿದೆ ನೋಡಿ, ಮನಸ್ಸು ವಾಮನ, ಮನಸ್ಸಿನಲ್ಲಿ ವಾಮನ ಇದ್ರೆ
ಪ್ರಾಣದಲ್ಲಿ narasimha ಎಂಬುದಾಗಿ ಶ್ರೀಮದಾಚಾರ್ಯರು ತಿಳಿಸಿಕೊಡ್ತಾರೆ. ಆ ರೀತಿ ಸಕಲ ಶಾಸ್ತ್ರಗಳಿಂದ ಪ್ರತಿಪಾದ್ಯವಾದಂತಹ ರೂಪ ಅದು ಭಗವಂತನ narasimha ರೂಪ. ಎಲ್ಲ ರೂಪಗಳು ಸಕಲ ಶಾಸ್ತ್ರ ಪ್ರತಿಪಾದ್ಯ. ಈಗ ನಾವು ಚಿಂತನೆ ಮಾಡ್ತಾ ಇರುವುದು ನರಸಿಂಹದೇವರ ಬಗ್ಗೆ. ಅಂತಹ narasimha ರೂಪಿಯಾದ ಪರಮಾತ್ಮ ಸರ್ವ ವೇದಗಳಿಂದ ಪ್ರತಿಪಾದ್ಯನಾಗಿದ್ದಾನೆ. ಅಂತಹ ಆ ನರಸಿಂಹದೇವರ ಮಹಿಮೆಯನ್ನು ಈ ಸರ್ವತೋಮುಖ ಎಂಬ ಶಬ್ದ ಹೇಳುತ್ತದೆ.
ಮುಖ ಎಂಬ ಶಬ್ದಕ್ಕೇನೆ ವೇದಗಳು ಅನ್ನುವ
ಅರ್ಥವನ್ನು ಶಬ್ದರತ್ನಾವಲಿ ಹೇಳುತ್ತದೆ. ಮುಖಮಾದ್ಯ ಪ್ರಧಾನಸ್ಯ ಶಬ್ದ ನಾಟಕ ಸಂಧಿಷು ಪ್ರಾರಂಭೋಪಾಯ ವೇದೇಶು ತಥಾ ನಿಸ್ಸರಣೇಪಿ ಚ.
ಪ್ರಾರಂಭ ಉಪಾಯ ವೇದೇಶು, ನಮಗೆ ಬೇಕಾದದ್ದು ವೇದ.
ಮುಖ ಎಂಬ ಶಬ್ದಕ್ಕೆ ವೇದಗಳು ಅಂತ ಅರ್ಥ. ಕಾರಣ, ಮುಖ
ಅನ್ನುವುದಕ್ಕೆ ಪ್ರಧಾನ ಅಂತ ಅರ್ಥ ಇದೆ. ಶಾಸ್ತ್ರಗಳಲ್ಲಿ
ಒಂದು ದೃಷ್ಟಿಯಲ್ಲಿ ಮಹಾಭಾರತ ಅತಿ ಪ್ರಧಾನವಾಗಿದ್ದರೂ ಕೂಡ
ಅಪೌರುಷೇಯವಾದದ್ದರಿಂದ
ಇನ್ನಿತರ ಸ್ಮೃತಿಗಳಿಗಿಂತಲೂ ಪ್ರಧಾನವಾದ ಶಾಸ್ತ್ರ ಅದು ವೇದಗಳು.
ಮಹಾಭಾರತ ಬಹಳ ಪ್ರಧಾನ, ಬ್ರಹ್ಮಸೂತ್ರಗಳು ಅತೀ ಪ್ರಧಾನ. ಆದರೂ ಕೂಡ ಸಾಮಾನ್ಯರು ಆ ಬ್ರಹ್ಮಸೂತ್ರಗಳ ಪ್ರಾಮಾಣ್ಯವನ್ನು ತಿಳಿಯುವುದಕ್ಕೆ
ಶ್ರುತಿ ಸಂವಾದಿತ್ವದಿಂದ ಪ್ರಾಮಾಣ್ಯವನ್ನು ತಿಳಿಯುತ್ತಾರೆ. ಮಹಾಭಾರತಕ್ಕೆ ಪ್ರಾಮಾಣ್ಯವನ್ನು ತಿಳಿಯುವಾಗ
ಅಪೌರುಷೇಯವಾದ ವೇದಗಳ ಸಂವಾದ ಇದೆ. ಆ ಆಧಾರದ ಮೇಲೆ ನಮ್ಮಂಥವರು ಮಹಾಭಾರತ
ಬ್ರಹ್ಮಸೂತ್ರಾದಿಗಳ ಪ್ರಾಮಾಣ್ಯವನ್ನು ತಿಳಿಯಬೇಕು ಎಂಬ ಹಿನ್ನೆಲೆಯಲ್ಲಿ ಚಿಂತನೆ ಮಾಡಿದರೆ ಒಂದು ವಿಶಿಷ್ಟವಾದ ಸ್ಥಾನ ಅಪೌರುಷೇಯವಾದಂತಹ ವೇದಗಳಿಗೆ ಉಂಟು. ಅಂತಹ ಮುಖ ಪ್ರಧಾನವಾಗಿದೆ ವೇದಗಳು.
ಮುಖ ಅನ್ನುವ ಶಬ್ದಕ್ಕೇನೆ ಶಬ್ದ ಅಂತ ಅರ್ಥ ಇದೆ. ಶಬ್ದಗಳಲ್ಲಿ ಅತೀ ಪ್ರಧಾನವಾದ ಶಬ್ದ ಅನ್ನೋದಕ್ಕಾಗಿಯೂ ಅಸಾಧಾರಣೇನ ವ್ಯಪದೇಶ ಭವಂತಿ, ವೇದಗಳು ಅಂತ ಅರ್ಥ.
ಮುಖ ಅನ್ನುವುದಕ್ಕೆ ಉಪಾಯ ಅಂತ ಅರ್ಥ ಇದೆ.
ಆ ದೃಷ್ಟಿಯಿಂದ ನೋಡಿದರೂ ಮುಖ ಅನ್ನುವ ಶಬ್ದಕ್ಕೆ ವೇದ ಅಂತ ಅರ್ಥ. ಭಗವಂತನನ್ನು ಕಾಣುವುದಕ್ಕೆ ಇರುವಂತಹ ಒಂದೇ ಒಂದು ಉಪಾಯ
ಅದು ವೇದಗಳು. ಶಾಸ್ತ್ರೈಕ ಸಮಧಿಗಮ್ಯನಾಗಿದ್ದಾನೆ ಪರಮಾತ್ಮ ಅನ್ನುವ ದೃಷ್ಟಿಯಲ್ಲಿ ವೇದಗಳಿಂದಲೇ ದೇವರನ್ನು ತಿಳಿಯುವುದಕ್ಕೆ ಸಾಧ್ಯ. ಮುಖ ಅಂದರೆ ಉಪಾಯ, ದೇವರನ್ನು ತಿಳಿಯುವ ಉಪಾಯ ವೇದಗಳು. ಮುಖ ಅಂದರೆ ಶ್ರೇಷ್ಠ, ಅಪೌರುಷೇಯವಾದ ಶ್ರೇಷ್ಠವಾದ ಗ್ರಂಥಗಳು ವೇದಗಳು. ಆದ್ದರಿಂದ ಅದು ಮುಖ. ಹೀಗೆ ಅನೇಕ ಅರ್ಥದಲ್ಲಿ ಅದನ್ನು ವೇದ ಅನ್ನುವ ರೀತಿಯಲ್ಲಿ ನಾವು ಚಿಂತನೆ ಮಾಡಬಹುದು.
ನೇರವಾಗಿ ಮುಖ ಎಂಬ ಶಬ್ದಕ್ಕೇನೇ ವೇದ ಎಂಬ ಅರ್ಥವನ್ನು ಕೋಶ ಹೇಳಿದ್ದು ಉಂಟು.
ಆ ದೃಷ್ಟಿಯಲ್ಲಿ ಪರಮಾತ್ಮ ಸರ್ವ ಮುಖಗಳಿಂದಲೂ ಪ್ರತಿಪಾದ್ಯನಾಗಿದ್ದಾನೆ. ಸರ್ವತಃ ಪ್ರಥಮಾರ್ಥೇತಸಿ
ಸರ್ವಾಣಿ ಮುಖಾನಿ ಯಸ್ಯ ವಾಚಕಾಃ ಸ ಸರ್ವತೋಮುಖಃ. ಎಲ್ಲ ವೇದಗಳು ಯಾವ ಪರಮಾತ್ಮನ ಮಹಿಮೆಯನ್ನು ಕೊಂಡಾಡುವುದಕ್ಕೆ ಹೊರಟಿವೆ
ಅಂತಹ ಪರಮಾತ್ಮನಿಗೆ ಸರ್ವತೋಮುಖ ಅಂತ. ಅದೇನೇ ಇರಲಿ,
ಮಾಂ ವಿಧತ್ತೆ ಅಭಿಧತ್ತೆ ಮಾಂ ವಿಕಲ್ಪ್ಯೋಪೋಹ್ಯ ಇತ್ಯಹಂ ಇತ್ಯಸ್ಯ
ಹೃದಯಂ ಸಾಕ್ಷಾತ್ ನಾನ್ಯೋ ಮದ್ವೇದ ಕಷ್ಟಂ.
ಸಂಧ್ಯಾವಂದನ ಮಾಡಬೇಕು ಅಂತ ವಿಧಾನ ಇದೆ, ಅದರ ಅರ್ಥ ಏನು, ಉದ್ದೇಶ ಏನು?
ವಿಷ್ಣು ಪ್ರೀತಿ ಆಗಬೇಕು, ವಿಷ್ಣುವಿನ ಮಹಿಮೆಯನ್ನು ನಾವು ತಿಳಿಯಬೇಕು, ವಿಷ್ಣುವಿನ ಜ್ಞಾನ ಆಗಬೇಕು, ವಿಷ್ಣುವಿನ ಪ್ರೀತಿ ಆಗಬೇಕು, ಅದಕ್ಕಾಗಿ ಸಂಧ್ಯಾವಂದನ ಮಾಡಬೇಕು ಅಂತ ವೇದ ವಿಧಾನ ಮಾಡ್ತದೆ. ಆ ತರಹದ ಎಲ್ಲ ವಿಧಾನಗಳ ಉದ್ದೇಶವು ಭಗವಂತ. ಯಜ್ಞ, ಯಾಗ, ವ್ರತ, ನಿಯಮ, ಉಪವಾಸ,
ತಂದೆ ತಾಯಿಗಳ ಸೇವೆ, ಯಾತ್ರೆ, ಶ್ರುತಿಗಳು, ಸ್ಮೃತಿಗಳು,
ಇತಿಹಾಸ, ಏನೆಲ್ಲ ವಿಧಾನ ಮಾಡ್ತಾವೋ ಎಲ್ಲ ವಿಧಾನದ ಉದ್ದೇಶ ಒಂದೇ ಒಂದು, ಆ ಭಗವಂತನ ಪ್ರೀತಿ. ಈ ದೃಷ್ಟಿಯಲ್ಲಿ ನೋಡಿದರೆ ವಿಧಾಯಕವಾದ ಎಲ್ಲ ಶಾಸ್ತ್ರಗಳ ಸಮನ್ವಯವನ್ನು ಪರಮಾತ್ಮನಲ್ಲಿ ನಾವು ಮಾಡಿಕೊಳ್ಳುವುದು.
ನಿಷೇಧ ಶಾಸ್ತ್ರ ಇದೆ, ನಿಷೇಧ ಮಾಡುವ ಶಾಸ್ತ್ರಗಳಿಗೂ ಭಗವಂತನೇ ಉದ್ದೇಶ. ಇಲ್ಲಿ ನೆರೆದಂತಹ ಎಲ್ಲ ಸಜ್ಜನರು, ಭಕ್ತರು, ಭಾವುಕರು, ನೀವೆಲ್ಲ ಸಾಧುಗಳು, ಸನ್ಯಾಸಿಗಳಲ್ಲ, ಸಜ್ಜನರು,
ನೀವೆಲ್ಲ ಇಲ್ಲಿ ಬಂದವರು ಯಾರೂ ಮದ್ಯಪಾನ ಮಾಡ್ತಾ ಇಲ್ಲ. ಧೈರ್ಯವಾಗಿ ನಾನು ಹೇಳ್ತೇನೆ ನರಸಿಂಹದೇವರ ಎದುರು. ಮದ್ಯಪಾನ ಮಾಡ್ತಾ ಇಲ್ಲ, ಮಾಂಸಭಕ್ಷಣೆ ಮಾಡ್ತಾ ಇಲ್ಲ, ಕಳ್ಳತನ ಮಾಡುವವರಿಲ್ಲ. ಯಾಕೆ?
ಏನು ನಮ್ಗೆ ಕಳ್ತನ ಮಾಡಬೇಕು ಅಂತ ಅನ್ಸೋದೇ ಇಲ್ಲ. ಶರೆ ಆ ವಾಸನೆಯೇ ಸರಿ ಬರೋದಿಲ್ಲ, ಅಲರ್ಜಿ. ಮಾಂಸ ಅಯ್ಯೋ ಹೆಸರೇ ಕೇಳಲಿಕ್ಕಾಗಲ್ಲ ಅನ್ನೋದಕ್ಕಾಗಿ ಬಿಟ್ಟಿದ್ದೇವೆ ಅಂತೇನಾದರೂ ಹೇಳಿದರೆ ಬಹಳ ಕಡಿಮೆ ಪುಣ್ಯ.
ಮಾಂಸ ಭಕ್ಷಣ ಮಾಡಬಾರದು, ಮದ್ಯಪಾನ ಮಾಡಬಾರದು, ಇನ್ನೊಬ್ಬರ ಸ್ವತ್ತನ್ನ ಅಪಹಾರ ಮಾಡಬಾರದು,
ಪರಪುರುಷರನ್ನ ಪರಸ್ತ್ರೀಯರನ್ನ
ಕೆಟ್ಟ ದೃಷ್ಟಿಯಿಂದ ನೋಡಬಾರದು. ಇದು ಭಗವಂತನ ಆದೇಶ ಇದೆ. ಆ ರೀತಿ ಇರೋದರಿಂದ ದೇವರಿಗೆ ಪ್ರೀತಿ ಆಗ್ತದೆ.
ಇದು ದೇವರು ನನಗೆ ಮಾಡಿದ ಶಾಸನ. ಇಂತಹ ಸರ್ವತೋಮುಖ
ಉಪಕಾರಗಳನ್ನು ಮಾಡಿದ ಆ ಭಗವಂತನ ಒಂದಿಷ್ಟು
ಆದೇಶವನ್ನು ಪರಿಪಾಲನೆ ಮಾಡಲಿಕ್ಕೆ ಆಗೋದಿಲ್ಲ ಅಂದರೆ ನಾನೆಂಥ ಕೃತಜ್ಞ. ದೇವರ ಪ್ರೀತಿ ಆಗ್ತದೆ, ಅದಕ್ಕಾಗಿ ನಾನು ಮದ್ಯಪಾನ ಮಾಡೋದಿಲ್ಲ ಅಂತಂದ್ರೆ ನೀವೆಲ್ಲ ಪರಮ ವಿಷ್ಣು ಭಕ್ತರಾಗ್ತೀರಿ, ಪರಮ ವೈಷ್ಣವರಾಗ್ತೀರಿ. ಅಲ್ಲಿಯವರೆಗೆ ಸಭ್ಯರಾದ ನಾಗರಿಕರು ಅನ್ನುವ ಬಿರುದನ್ನು ಮಾತ್ರ ನೀವು ಪಡೆದುಕೊಳ್ಳಬಹುದು. ಸಭ್ಯರು, ನಾಗರಿಕರು, ಆಚಾರವಂತರು ಅಂತ ಅನ್ನಬಹುದು ಸ್ವಲ್ಪ ಮಟ್ಟಿಗೆ. ಆದರೆ ಪರಮ ವೈಷ್ಣವರು, ವಿಷ್ಣು ಭಕ್ತರು, ಸಾಧಕರು, ಮೋಕ್ಷದ ದಾರಿಯಲ್ಲಿ ಹೆಜ್ಜೆ ಇಡುವವರು ಅಂತ ಅನಿಸಿಕೊಳ್ಳಬೇಕಾಗಿದ್ರೆ ಮಾತ್ರ ಇದು ಸಾಲದು. ನಿನ್ನೆಯ ಉಪವಾಸ, ಏಕಾದಶಿಯ ಉಪವಾಸ ಮಾಡಿದವರು ಎಷ್ಟು ಜನ ಕೈ ಎತ್ತಿರಿ ಮೊದಲು?
ಪರಮ ಪರಮ ಸಂತೋಷ.
ಇದೀಗ ವಿದ್ಯಾಧೀಶಾಚಾರ್ಯರು ಹೇಳಿದರು ದೀಪಸ್ತಂಭಕ್ಕಾಗಿ ಬಹಳ ಜನ ಸೇವೆ ಮಾಡಿದ್ದಾರೆ ಅಂತ. ಆಗ ಆದ ಸಂತೋಷಕ್ಕಿಂತಲೂ ಈಗೇನು ಕೈ ಎತ್ತಿದ್ರಲ್ಲ, ಈಗ ಆದ ಸಂತೋಷ ಬಹಳ ದೊಡ್ಡದು. ಇಷ್ಟು ಜನ ಏಕಾದಶಿಯನ್ನು ಮಾಡಿದ್ದೀರಲ್ಲ, ಅಪೋಹ್ಯ ಭಗವಂತನೇ ಈ ನಿಷೇಧ ಶಾಸ್ತ್ರಕ್ಕೂ ಉದ್ದೇಶ ಗುರಿ. ನ ಸುರಾಂಪಿಬೆ ವಿಷ್ಣು ಪ್ರೀತ್ಯರ್ಥಂ, ನ ಬಲಾನ್ನಂ ಭಕ್ಷಯೀತ ವಿಷ್ಣು ಪ್ರೀತ್ಯರ್ಥಂ, ನ ಪರದಾರಾಂ ಗಚ್ಚೇತ್ ವಿಷ್ಣು ಪ್ರೀತ್ಯರ್ಥಂ. ಈ ದೃಷ್ಟಿಯಲ್ಲಿ ಎಲ್ಲ ನಿಷೇಧ ಶಾಸ್ತ್ರಗಳು ಕೂಡ ಭಗವಂತನವೇ ಆಗಿ ಇವೆ. ಭಗವಂತನೇ ಅಲ್ಲಿಯೂ ಉದ್ದೇಶನಾಗಿ. ಒಂದೊಂದು ಪದಗಳಿಗೂ ಒಂದೊಂದು ಅಕ್ಷರಗಳಿಗೂ ದೇವರಲ್ಲಿ ಸಮನ್ವಯ ಇದೆ. ಅದೊಂದು ದಾರಿ ಬೇರೆ. ಇದು ವಾಕ್ಯ ಸಮನ್ವಯವನ್ನು ಹೇಳ್ತಾ ಇದ್ದೀವಿ. ಪದ ಸಮನ್ವಯ ಬೇರೆ, ವರ್ಣ ಸಮನ್ವಯ ಬೇರೆ.
ಸುರಾಹರೇರ್ಗುಣ ಪ್ರೋಕ್ತಃ ತೇ ಮೇ ಸ್ಯುರಿತಿ ಚಿಂತನಂ ಸುರಾಪಾನಮಿತಿ
ಪ್ರೋಕ್ತಂ ತನ್ನ ಕುರ್ಯಾತ್ ಕಥಂಚನ. ಸುರ ಅನ್ನುವುದಕ್ಕೆ ಇನ್ನೊಂದು ಅರ್ಥ ಇದೆ,
ಭಗವಂತನ ಗುಣಗಳು ಅಂತ ಅರ್ಥ ಇದೆ. ದೇವರ ಸ್ವಾತಂತ್ರ್ಯ, ದೇವರ ಪ್ರಭುತ್ವ.
ಅಂತಹ ಸ್ವಾತಂತ್ರ್ಯ ನನ್ನಲ್ಲಿದೆ ಅಂತ ನಾನು ತಿಳಿದರೆ ಅದು ದೊಡ್ಡ ಸುರಾಪಾನ, ಅದನ್ನು ಮೊದಲು ಬಿಡಿ ಅಂತ ಹೇಳ್ತಾರೆ ಶಾಸ್ತ್ರದಲ್ಲಿ. ಏನು, ನಾನು ಚೆನ್ನಾಗಿ ಮಾತಾಡ್ತೇನೆ, ನಾನು ಚೆನ್ನಾಗಿ ಕೆಲಸ ಮಾಡ್ತೇನೆ, ಬಹಳ ಜನರಿಗೆ ಊಟಕ್ಕೆ ಹಾಕ್ತೇನೆ, ಹೊಟ್ಟೆಗೆ ಹಾಕ್ತೇನೆ,
ನಾನು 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 ನಾನು.
ಈ ಅಹಂಕಾರ ಏನಿದೆ, ನಿಜವಾಗಿ ಸ್ವತಂತ್ರ ದೇವರು, ಅವನಲ್ಲಿರುವ ಸ್ವಾತಂತ್ರ್ಯವನ್ನು ನನ್ನಲ್ಲಿದೆ ಅಂತ ತಿಳಿದುಕೊಳ್ತೇನೆ, ಇದು ಸುರಾಪಾನ ಅಂತ ಹೇಳಿದ್ದಾರೆ ಶ್ರೀಮದಾಚಾರ್ಯರು. ಅದನ್ನು ಮಾಡಬಾರದು ಅಂತ. ಆ ರೀತಿಯಾಗಿಯೂ ಒಂದು ಅರ್ಥ ಇದೆ. ಮಾಡುವ ಈ ಸುರಾಪಾನದ ತ್ಯಾಗವು ವಿಷ್ಣು ಪ್ರೀತಿಯಾಗಿ ಇಷ್ಟೇ ಚಿಂತನೆ ಮಾಡಿದರೂ ಆ ಎಲ್ಲ ವಿಧಿ ನಿಷೇಧಗಳನ್ನು ಭಗವಂತನ ಅಡಿದಾವರೆಗಳಲ್ಲಿ ಸಮರ್ಪಣೆ ಮಾಡಿದಂತೆ ಆಗ್ತದೆ. ಮಾಂ ವಿಧತ್ತೆ ವಿಧತ್ತೆ ಮಾಂ. ಇನ್ನು ಇಂದ್ರ, ಚಂದ್ರ, ವರುಣ, ಕುಬೇರ, ಅಗ್ನಿ, ಯಮ, ಮಾತರಿಶ್ವ ಈ ಎಲ್ಲ ಶಬ್ದಗಳು ವಿಷ್ಣುವಿನ ಮಹಿಮೆಯನ್ನು ಹೇಳ್ತವೆ ಎನ್ನುವುದನ್ನಂತೂ ಭಾಷ್ಯದಲ್ಲಿ ಶ್ರೀಮದಾಚಾರ್ಯರು ಅತ್ಯದ್ಭುತವಾದ ರೀತಿಯಲ್ಲಿ ಮಾರ್ಗದರ್ಶನ ಮಾಡಿ ತೋರಿಸಿದ್ದಾರೆ. ಆ ದಾರಿ ಒಂದು ಬೇರೆ. ಹೀಗೆ ಸಕಲ ವೇದಗಳು ಸಕಲ ಶಾಸ್ತ್ರಗಳು ಕೂಡ ಹೊರಟದ್ದು ಒಂದೇ ಒಂದು, ಆ ಭಗವಂತನ ಮಹಿಮೆ ತಿಳಿಸೋದು, ಪರಮಾತ್ಮನ ಆದೇಶವನ್ನು ತಿಳಿಸೋದು. ನಮ್ಮೆಲ್ಲರ ಎಲ್ಲ ಸತ್ಕಾರ್ಯಗಳ ಗುರಿ ಆ ಹರಿ ಅನ್ನುವುದನ್ನು ತಿಳಿಸುವುದೇ ಸಕಲ ವೇದಗಳ ಸಾರ. ಆ ದೃಷ್ಟಿಯಲ್ಲಿ ಸರ್ವಾಣಿ ಮುಖಾನಿ ವೇದಾಹ ಯಸ್ಯ ವಾಚಕಾಃ ಸ ಸರ್ವತೋಮುಖ. ಎಲ್ಲ ವೇದಗಳು ಆ ಭಗವಂತನ ಮಹಿಮೆಯನ್ನು ತಿಳಿಸುವುದಕ್ಕೋಸ್ಕರವಾಗಿ ಹೊರಟಿವೆ ಎಂಬುದಾಗಿ ನಾವಿಲ್ಲಿ ಅರ್ಥ ಮಾಡಿಕೊಳ್ಳಬೇಕು. ಜೀವನದಲ್ಲಿ ಮನುಷ್ಯ ಒಂದನ್ನು ಅರ್ಥ ಮಾಡಿಕೊಳ್ಳೋದಕ್ಕೆ, ಒಪ್ಪಿಕೊಳ್ಳೋದಕ್ಕೆ, ಅಳವಡಿಸಿಕೊಳ್ಳೋದಕ್ಕೆ ಪ್ರಯತ್ನ ಮಾಡಬೇಕು. ಅದು ನನಗೊಬ್ಬ ಪ್ರಧಾನ ಇದ್ದಾನೆ, ರಾಜ ಇದ್ದಾನೆ, ಗುರುಗಳಿದ್ದಾರೆ, ತಂದೆ ತಾಯಿಗಳಿದ್ದಾರೆ, ಗಂಡ ಇದ್ದಾನೆ, ಅವನು ಹೇಳಿದಂತೆ ನಾನು ಕೇಳಬೇಕು, ಅದರಂತೆ ನಾವು ನಡೆಯಬೇಕು, ವಿನೀತರಾಗಿರಬೇಕು. ಅತ್ತೆ ಮಾವಂದರಿದ್ದಾರೆ, ಅವರಿಗೆ ವಿನೀತರಾಗಿರಬೇಕು. ಇವತ್ತಿನ ಕಾಲದಲ್ಲಿ ಇದನ್ನು ಅಳವಡಿಸಿಕೊಂಡ್ರೆ 108 ಸಮಸ್ಯೆಗಳಿಗೆ ಉತ್ತರ. ಸರ್ವತೋಮುಖ ಸರ್ವೋತ್ತಮ ಪರಮಾತ್ಮ ಸರ್ವಪ್ರಧಾನ ದೇವರಿಗೆ ಅಧೀನರಾಗಿಯೇ ಇದ್ದೇವೆ ಇದ್ದೇವೆ ಅಂತ ತಿಳಿಯೋದು, ಅನುಸಂಧಾನಕ್ಕೆ ತಂದುಕೊಳ್ಳೋದು, ಅನುಷ್ಠಾನದಲ್ಲಿ ತರೋದು. ಅರ್ಥಾತ್ ಬರೀ ಅವನು ದೊಡ್ಡವ ನಾನು ಚಿಕ್ಕವ ಅಂತಂದ್ರೆ ಏನು ಪ್ರಯೋಜನ? ಅವನ ಆದೇಶವನ್ನು ಪರಿಪಾಲನೆ ಮಾಡುವುದಕ್ಕೆ ಮುಂದಾಗುವುದು. ಕ್ರಮವಾಗಿ ಬ್ರಹ್ಮಾದಿ ದೇವತೆಗಳು, ಋಷಿಗಳು, ಮುನಿಗಳು, ಜ್ಞಾನಿಗಳು ಅವರ ಆದೇಶವನ್ನು ಪರಿಪಾಲನೆ ಮಾಡುವುದು, ಅವರ ದೊಡ್ಡವರು ನಾವು ಚಿಕ್ಕವರು ಅಂತ ತಿಳಿಯೋದು. ನೇರವಾಗಿ ನಮಗೆ ಉಪದೇಶ ಮಾಡಿದ ಗುರುಗಳು, ತಂದೆ ತಾಯಿಗಳು ಅಥವಾ ಅತ್ತೆ ಮಾವಂದಿರು, ಇನ್ಯಾರು ಹಿತೈಷಿಗಳು ಉಪದೇಶಕರಿದ್ದಾರೆ, ಅವರಿಗೆ ಅಧೀನರಾಗಿರುವುದಕ್ಕೆ ಪ್ರಯತ್ನ ಮಾಡಿದರೆ ಇವತ್ತು ನಮ್ಮ ಭಾರತ ದೇಶದ ಸರ್ಕಾರ,
ಘನ ಸರ್ಕಾರ ಬಹಳಷ್ಟು ನಮ್ಮ ದೇಶವನ್ನು ಮುಂದೆ ತಂದಿದೆ, ಸಾಲದಿಂದ ಮುಕ್ತರನ್ನಾಗಿ ಮಾಡಿದೆ, ಸಂಪದ್ಭರಿತವನ್ನಾಗಿ ಮಾಡಿದೆ. ಎಲ್ಲ ದೃಷ್ಟಿಯಿಂದಲೂ ನಮ್ಮ ಭಾರತ ದೇಶ ಎಲ್ಲರಿಗೂ ಆದರ್ಶವಾಗುವಂತೆ ಮಾಡಿದೆ.
ಹೆಸರು ತಗೊಳ್ಳೋದಕ್ಕೂ ಬೇರೆಯವರಿಗೆ ಸ್ವಲ್ಪ ಭಯ ಬರುವ ಹಾಗೆ ಮಾಡಿದೆ ನಮ್ಮ ಭಾರತ ದೇಶ ಇವತ್ತು. ಗೌರವದಿಂದ, ವಿನಯದಿಂದ ಹೆಸರು ತೆಗೆದುಕೊಳ್ಳೋದಕ್ಕೆ ಉತ್ಸಾಹ ಇದೆ. ಏನಾದರೂ ಬೇರೆ ದೃಷ್ಟಿಯಿಂದ ಭಾರತದ ಬಗ್ಗೆ ಮಾತಾಡಬೇಕು ಅಂದರೆ ಎಂಥೆಂಥವರಿಗೂ ಭಯ ಬರ್ತಾ ಇದೆ. ಇದೆಲ್ಲ ಇರಲಿ, ಮುಖ್ಯವಾಗಿ ಹೇಳಬೇಕಾದದ್ದು ಇವತ್ತು ಸಾಲ ಇಲ್ಲದೆ ಇರೋ ಹಾಗೆ ಬೇಕಾದಷ್ಟು ಸಂಪನ್ಮೂಲಗಳು ಬೆಳೆಯೋ ಹಾಗೆ ಮಾಡಿದೆ. ಇನ್ನೂ ನಮ್ಮ ಭಾರತ ದೇಶದಲ್ಲಿ ಸಾಕಷ್ಟು ಉಳಿತಾಯ ಮಾಡಬೇಕು. ವ್ಯರ್ಥವಾಗಿ ಖರ್ಚು ಎಲ್ಲಿ ಆಗ್ತಾ ಇದೆ ಹಣ, ಅದನ್ನೆಲ್ಲ ಉಳಿಸಬೇಕು ಅಂದರೆ ಈ ಒಂದೇ ಒಂದನ್ನು ಅಳವಡಿಸಿಕೊಂಡ್ರೆ ಸಾಕು.
ಯಾವುದನ್ನು ನಮ್ಮ ವಿಷ್ಣು ಸಹಸ್ರನಾಮ ಹೇಳ್ತಾ ಇದೆ, narasimha ಮಂತ್ರ ಹೇಳ್ತಾ ಇದೆ, ಸರ್ವತೋಮುಖ ಅಂತ, ಇದೊಂದನ್ನು ಅಳವಡಿಸಿಕೊಂಡ್ರೆ ಸಾಕು, ಇನ್ನೂ ಬಹಳಷ್ಟನ್ನು
ನಾವು ಕಡಿಮೆ ಮಾಡಬಹುದು. ಯಾಕೆ ಅತ್ತೆ ಮಾವಂದರ ಮಾತು ನಾನು ಕೇಳಬೇಕು, ಗಂಡನ ಮಾತು ಯಾಕೆ ಕೇಳಬೇಕು ಅನ್ನೋ ಕಾರಣಕ್ಕಾಗಿಯೇ ಸಾವಿರ ಸಾವಿರ ಜಗಳಗಳು, ಅದಕ್ಕಾಗಿ ಫ್ಯಾಮಿಲಿ ಕೋರ್ಟು, ಅದಕ್ಕಾಗಿ ಭೂಮಿ, ಅದಕ್ಕಾಗಿ ಕಟ್ಟಡ, ಅಲ್ಲಿ ವಕೀಲರು, ಅಲ್ಲಿ ಬೇಕಾದ
ಇನ್ಫ್ರಾಸ್ಟ್ರಕ್ಚರು, ಏನು ಬೇಕಾಗಿಲ್ಲ.
ಇದೊಂದನ್ನು ಒಪ್ಪಿಕೊಳ್ಳಲಿ ಸಾಕು ಇವತ್ತಿನ ದಿವಸ. ಅದೆಲ್ಲ ಆ ಡಿಪಾರ್ಟ್ಮೆಂಟೇ ಇಲ್ಲ ಅಂತ ಮಾಡಿ ಅಷ್ಟು ಹಣ ಉಳಿಸ್ಬೋದು. ಎಷ್ಟು ಊರುಗಳು, ಎಷ್ಟು ಕೋರ್ಟ್ಗಳು, ಎಷ್ಟು ವಕೀಲರು, ಯಾಕೆ ಬೇಕು? ರಾಜರು ಹಾಗೆ ಹೇಳ್ತಿರ್ತಾರೆ, ನಮ್ಮ ತಲೆಗೆ ಬಂದ ಹಾಗೆ ಮಾಡೋದು, ಕಂಡ ಹಾಗೆ ಲಂಚ ತೆಗೆದುಕೊಳ್ಳುವುದು, ಏನೇನೋ ಮಾಡೋದು, ಇದೆಲ್ಲ ಅವ್ಯವಸ್ಥೆ.
ಯಾಕೆ ಅವರು ಹೇಳಿದ ಹಾಗೆ ನಾವು ಕೇಳಬೇಕು ಅಂತ? ಅವರು ಹಾಗಿರಲಿ, ಅವರ ಕೈ ಶುದ್ಧವೇ ಇರಲಿ, ನಮ್ಮ ಕೈ ಹೇಗಾದರೂ ಇರಲಿ ಅನ್ನುವ ರೀತಿಯಲ್ಲಿ
ಯದ್ವಾ ತದ್ವಾ ಇವತ್ತು ಅನೇಕ ಜನರು ತಮ್ಮ ತಮ್ಮ ವೃತ್ತಿ ಜೀವನಗಳಲ್ಲಿ
ತಪ್ಪು ಕೆಲಸಗಳನ್ನು ಮಾಡುವುದಕ್ಕೆ ಯಾವುದೇ ಸಂಕೋಚ ಇಲ್ಲದಂತೆ ಉತ್ಕೋಚವನ್ನು ತೆಗೆದುಕೊಳ್ಳುವ ಏನು ಪ್ರವೃತ್ತಿಯನ್ನು ಪಡೆದುಕೊಂಡಿದ್ದಾರೆ.
ಉತ್ಕೋಚ ಅಂದರೆ ಲಂಚ. ಅದನ್ನು ಬಿಟ್ಟರೆ ಯಾವ ಕೋರ್ಟ್ ಬೇಕು? ಎಷ್ಟು ಹಣ ಉಳಿಯುತ್ತದೆ? ಸ್ವಾರ್ಥಕ್ಕಾಗಿ, ಲಂಚಕ್ಕಾಗಿಯೇ ಹಣ ಎಷ್ಟು ಹೋಗ್ತಾ ಇದೆ,
ಅದನ್ನು ಎಷ್ಟು ಉಳಿಸುವುದಕ್ಕೆ ಸಾಧ್ಯ ಇದೆ,
ಎಷ್ಟು ಸತ್ಕಾರ್ಯಗಳನ್ನು ಮಾಡಬಹುದು, ಎಷ್ಟು ಬಡವರಿಗೆ ಕೊಡಬಹುದು, ಎಷ್ಟು ಪರೋಪಕಾರ ಮಾಡಬಹುದು. ಆದರೆ ನನಗೆ ಯಾರು ಹೇಳೋರಿದ್ದಾರೆ?
ನನ್ನ ಮೇಲೆ ಯಾರು, ನಾನೇನಾದರೂ ಮಾಡಬಹುದು ಅನ್ನುವ ಒಂದೇ ಒಂದು ಉನ್ಮಾದದ ಪ್ರವೃತ್ತಿ ಇಂತಹ ದೊಡ್ಡ ಪ್ರಮಾದಕ್ಕೆ ಕಾರಣವಾಗಿದೆ ಪ್ರಪಂಚದಲ್ಲಿ. ಅದೊಂದನ್ನು ದೂರ ಮಾಡಿದರೆ ನನಗೊಬ್ಬ ಮೇಲೆ ಇದ್ದಾನೆ, ಅವನಿಗೆ ಅನುಸರಿಸಿಕೊಂಡು ನಾನು ನಡೆಯಬೇಕು. ಇಲ್ಲದೇ ಇದ್ದರೆ ಎಲ್ಲರ ಮೇಲೆ ಒಬ್ಬನಿದ್ದಾನೆ, ಅವನು ನನ್ನನ್ನು ಬಿಡೋದಿಲ್ಲ, ಇವತ್ತಿಲ್ಲ ನಾಳೆ ನನಗೆ ಶಿಕ್ಷೆಯನ್ನು ಕೊಟ್ಟೇ ಕೊಡ್ತಾನೆ.
ಮಹಾಭಾರತ ಹೇಳ್ತದೆ ಅನುಶಾಸನ ಪರ್ವ,
ಕಷ್ಟದಲ್ಲಿದ್ದವರನ್ನು ಬಡವರನ್ನು ಹೆದರಿಸಿ ಬೆದರಿಸಿ ಲಂಚವನ್ನು ತೆಗೆದುಕೊಂಡಂತಹ ವ್ಯಕ್ತಿ ಏನೇನೂ ಕಾರಣ ಇಲ್ಲದೆ ಇದ್ದಂತೆ ಉದ್ವಿಗ್ನನಾಗ್ತಾನೆ. ಸುಖವಾಗಿ ಜೀವನವನ್ನು ಮಾಡಲಿಕ್ಕಾಗೋದಿಲ್ಲ. ಎಲ್ಲಿ ನೋಡಿದರಲ್ಲಿ ಭಯ, ಈ ಜನ್ಮದಲ್ಲಿಯೂ ಜನ್ಮಾಂತರದಲ್ಲಿಯೂ ಭಯ. ಯಾರ ಮನೆಯ ಹಣವನ್ನ ಅನ್ಯಾಯವೆಂದು ತೆಗೆದುಕೊಂಡಿದ್ದಾನೆ ಅವರ ಮನೆಯಲ್ಲಿ ನಾಯಿಯಾಗಿ ಹುಟ್ಟುತ್ತಾನೆ.
ನಾನಾ ವಿಧವಾದ ದುಃಖಗಳನ್ನು ಅನುಭವಿಸ್ತಾನೆ. ಅನ್ಯಾಯದಿಂದ ತಂದ ಹಣದ ಉಪಯೋಗ ಮಾಡಿಕೊಳ್ಳುವಂತಹ
ಹೆಂಡತಿ, ಮಕ್ಕಳು, ಬಂಧು ಬಳಗ ಎಲ್ಲರೂ ನಶಿಸಿ ಹೋಗ್ತಾರೆ, ಎಲ್ಲರೂ ದುಃಖವನ್ನು ಅನುಭವಿಸ್ತಾರೆ. ಯಾರೆಲ್ಲ ಆ ದುರ್ಧನದ ದುರುಪಯೋಗವನ್ನು ಮಾಡಿಕೊಂಡವರೋ ಅವರೆಲ್ಲರೂ ದುರದೃಷ್ಟವಂತರಾಗ್ತಾರೆ. ಎಚ್ಚರಿಕೆ ಎನ್ನುವುದನ್ನು ಭೀಷ್ಮಾಚಾರ್ಯರ ಆ ಅನುಶಾಸನ ಪರ್ವದಲ್ಲಿ ರುದ್ರದೇವರ ಮಾತಿನಲ್ಲಿ ನಾವು ಕೇಳ್ತೇವೆ. ಹಾಗಾಗಿ ಮೇಲೊಬ್ಬ ರಾಜ ಇದ್ದಾನೆ, ನಾವು ಅವನಿಗೆ ಅಧೀನರಾಗಿರಬೇಕು. ಮೇಲೊಬ್ಬ ತಂದೆ, ಹಿರಿಯ ಅಣ್ಣ, ತಾಯಿ, ಅತ್ತೆ ಮಾವಂದಿರು, ಅವರಿಗೆ ವಿನೀತರಾಗಿರಬೇಕು. ಸಣ್ಣ ಪುಟ್ಟ ಲೋಪದೋಷಗಳು ಇರಬಹುದು, ಸಣ್ಣ ಸಣ್ಣ ದುಃಖಗಳು ಕಷ್ಟಗಳು ಇರಬಹುದು, ಅವುಗಳನ್ನು ಸಹನೆ ಮಾಡಿಕೊಂಡು ಅಡ್ಜಸ್ಟ್ ಮಾಡಿಕೊಳ್ಳುವುದಕ್ಕೆ ಪ್ರಯತ್ನ ಮಾಡಬೇಕು. ಅಷ್ಟೇ ಸಣ್ಣ ಕಷ್ಟಗಳಿರ್ತದೆ, ಬೇರೆ ಏನಿರೋದಿಲ್ಲ. ಇಲ್ಲಿ ಕೂತಾಗ ಒಂದು ಸ್ವಲ್ಪ ಒಂದು ಹುಳ ಕಡೀತು, ಕಡದಿಲ್ವ ಬಂದಾಗಿನಿಂದ? ಅನೇಕ ಹುಳಗಳು ಕಡಿದಿವೆ. ಇವತ್ತೇ ಪ್ರತಿಜ್ಞೆ ಮಾಡ್ತೇನೆ, ಯಾವ ನೆಲದಲ್ಲಿ ನಾನು ಕುಳಿತಾಗ ಇಷ್ಟು ಹುಳಗಳು ಕಡಿದಿವೆಯೋ ಇನ್ನು ಮೇಲೆ ಈ ನೆಲಕ್ಕೆ ನಾನು ಕಾಲಿಡೋದಿಲ್ಲ ಅಂತ ಪ್ರತಿಜ್ಞೆ ಮಾಡಿದರೆ ಅದನ್ನು ಮನುಷ್ಯತ್ವನ? ಯಾರು ಎಲ್ಲಿ ನಿರ್ದುಃಖರಾಗಿರುವುದಕ್ಕೆ ಸಾಧ್ಯ? ಕುಳಿತಾಗ ನಾಲ್ಕು ಹುಳಗಳು ಕಡಿದ್ರೆ ಸಹನೆ ಮಾಡಿಕೊಳ್ಳಬೇಕು, ಮನೆ ಬಿಟ್ಟು ಹೋಗಲಿಕ್ಕೆ ಆಗುವುದಿಲ್ಲ,
ಮನೆಯೇ ಬೇಡ ಅಂತ ಬಹಿಷ್ಕಾರ ಹಾಕ್ಲಿಕ್ಕಾಗೋದಿಲ್ಲ, ಅಥವಾ ನಾನೇ ಹೊರಗೆ ಹೋಗ್ಲಿಕ್ಕಾಗೋದಿಲ್ಲ. ಅದು ಸಹನೆ ಮಾಡಬೇಕಾದದ್ದು.
ಬಿಸಿ ಇರ್ತದೆ, ಚಳಿ ಇರ್ತದೆ, ಮಳೆ ಇರ್ತದೆ, ಹುಳ ಇರ್ತದೆ, ಶೆಕೆ ಇರ್ತದೆ, ಏನೇನೋ ಇರುತ್ತೆ. ಈ ತರಹದ ಸಣ್ಣ ಪುಟ್ಟ ಸಂಗತಿಗಳನ್ನು ಹೇಗೆ ಸಹಜವಾಗಿ ಪ್ರಾಕೃತಿಕ ಏರುಪೇರುಗಳನ್ನು ಸಹಿಸಿಕೊಳ್ಳುವುದು ನಮ್ಮ ಪ್ರಕೃತಿಯಾಗಿ ನಮಗೆ ಒಕ್ಕಿದೆ, ಅದಕ್ಕೆ ಹೆಚ್ಚು ಇನ್ನೇನಲ್ಲ. ಇಷ್ಟೇ ಹುಳ ಕಡ್ದ ಹಾಗೆ ಒಂದು ಹತ್ತಿ ಏನೋ ಬೈದು, ಇಷ್ಟೇ ಒಂದು ಹುಳ ಕಡಿತು, ಮಾವ ಏನೋ ಅಂದ, ಒಂದಿಷ್ಟು ಶೆಕೆ ಆಯಿತು, ಗುರುಗಳೇನೋ ಅಂದ್ರು, ಒಂದಿಷ್ಟು ಮಳೆ ಬಂತು. ಏನ್ ನಿಮ್ಮಪ್ಪನ ಗಂಟು? ಅಷ್ಟಕ್ಕಾಗಿ ಯಾಕೆ ಜಗಳ? ಅಷ್ಟಕ್ಕೆ ಅವ್ರ್ಯಾಕೆ ಮನೆ ಬಿಟ್ಟು ಹೋಗ್ಬೇಕು, ನೀನ್ಯಾಕೆ ಹೋಗ್ಬೇಕು? ಹೋಗೋದಾದ್ರೆ ಈಗಲೂ ಹೋಗಿ ಮನೆ ಬಿಟ್ಟು. ಅಲ್ಲಿ ಎದುರಿಗೆ ಕೂತಿದ್ದಾರೆ ಅಂತ ಅವ್ರ ಕೈ ಮಾಡ್ತಾ ಇದ್ದೆ. ಎಲ್ಲರೂ ನಾಳೆ ಆಮೇಲೆ ಅವರನ್ನು ಮಾತಾಡಿಸ್ಬೇಡಿ, ಬಹಳ ಒಳ್ಳೆಯವರು. ಅಷ್ಟಕ್ಕಾಗಿ ಯಾಕೆ ಹೋಗ್ಬೇಕು ಬಿಟ್ಟು? ಇಷ್ಟು ಸಹನಶೀಲತೆ ಇಲ್ಲ ಅಂದ್ರೆ ಕಲ್ತದ್ದೇನು? ಏನದು ಎಜುಕೇಶನ್? ಏನ್ ಕಲ್ತದ್ದು? ಅಕ್ಷರಗಳನ್ನು ಕಲ್ತದ್ದ, ಬರೀ ನೀತಿಯನ್ನು ಕಲ್ತದ್ದ, ಸಂಸ್ಕಾರಗಳನ್ನು ಪಡೆದುಕೊಂಡದ್ದು. ಹಾಗಾದರೆ ಮುಖ ಒಬ್ಬ ಪ್ರಧಾನ, ಪ್ರಧಾನ ಇಲ್ಲ ಅಂದ್ರೆ ಬೇಡಿ ಪಡೆಯಬೇಕು. ಯಾಕಾದರೂ ಇವರಿರ್ತಾರೆ, ಅವರು ಯಾರ ಮನೆಯಲ್ಲಿ ಅತ್ತೆ ಮಾವ ಇಲ್ಲ ಅಂಥ ಹುಡುಗನನ್ನೇ ನಾನು ಮದುವೆ ಮಾಡುವುದು ಅನ್ನುವ ಕರಾರು. ಯಾಕದು? ತಂದೆ ತಾಯಿ ಇಲ್ಲದೇ ಇದ್ರೂ ಪರವಾಗಿಲ್ಲ, ತೀರ್ಕೊಂಡಿದ್ರು ಇನ್ನೊಬ್ಬರನ್ನ ಮಕ್ಕಳನ್ನು ದತ್ತಕ್ಕೆ ತಗೋತಾರೆ. ನೀವು ದತ್ತಕ್ಕಾದ್ರೂ ನಿಮ್ಮ ಅವ್ವ ಅಪ್ಪನ್ನ ಯಾರನ್ನಾದ್ರೂ ತಗೊಳ್ರಿ, ಆಮೇಲೆ ನಾನು ಮದುವೆಗೆ ಬರ್ತೇನೆ ಅಂತ ಹೇಳಿ ಯಾರಾದರೂ, ಅದು ನಿಜವಾದ ಆದರ್ಶ. ಬೇಕು ನಮಗೆ ಮಾರ್ಗದರ್ಶಕರು, ಮಾರ್ಗದರ್ಶಕರು ಬೇಕು. ಇಹ ಹಿ ರಚಯನ್ ಸಾಧ್ವೀಂ ಶಿಷ್ಯ ಕ್ರಿಯಂ ನ ನಿವಾರ್ಯತೆ ತ್ಯಜತಿ ತು ಯದಾ ಮಾರ್ಗಂ ಮೋಹಾತ್ ತದಾ ಗುರುರಂಕುಶ. ಸರಿ ಮಾಡಿದಾಗ ಬೆನ್ನು ತಟ್ಟುವ, ತಪ್ಪು ಮಾಡಿದಾಗ ಕಿವಿ ಹಿಂಡುವ ಒಂದು ವ್ಯಕ್ತಿತ್ವ ಬೇಕು. ಅಂತಹ ವ್ಯಕ್ತಿತ್ವವನ್ನು ಬಯಸಬೇಕು. ಇದ್ದದ್ದನ್ನ ತ್ಯಜಿಸುವಂತಹ ಹೀನ ಸ್ಥಿತಿಗೆ ನಮ್ಮ ಭಾರತ ಬರ್ತಾ ಇದೆ. ಬೇರೆ ದೇಶಗಳ ಬಗ್ಗೆ ನಾನು ಮಾತಾಡೋದಿಲ್ಲ, ನಮ್ಮ ದೇಶ ಹಾಗಾಗುವುದು ಬೇಡ. ಇದು ಸರ್ವರಿಗೂ ಆದರ್ಶವಾಗಬೇಕಾದದ್ದು. ಮುಖವನ್ನು ನಾವು ಇಟ್ಟುಕೊಳ್ಳಬೇಕಾದದ್ದು ಅಗತ್ಯ. ಅದಕ್ಕಾಗಿ ಸರ್ವೇ ಎಲ್ಲ ಸಜ್ಜನರನ್ನು, ಸರ್ವೇ ಮುಖಾಃ, ಮುಖಂ ಪ್ರಧಾನಂ ಅಸ್ತಿ ಯೇಷಾಮಿತಿ ಮುಖಾಃ, ಸರ್ವೇ ಮುಖಾಃ ಪ್ರಧಾನವಂತಃ ಯದನುಗ್ರಹಾತ್ ಸಹ ಸರ್ವತೋ ಮುಖ. ಎಂತಹ ದೊಡ್ಡ ವ್ಯವಸ್ಥೆಯನ್ನು ಮಾಡಿದ್ದಾನೆ ದೇವರು. ಹುಟ್ಟಿದ ಮಗು ಅನಾಥವಾಗಿ ಬಿದ್ದರೆ ಏನ್ ಗತಿ? ಆದರೆ ಹುಟ್ಟಿದ ಮಗುವನ್ನ ಒಂದು ಚೂರು ಕಷ್ಟ ಇಲ್ಲದೆ ಇರುವ ಹಾಗೆ ನೋಡಬೇಕು ಅನ್ನುವಂತಹ ಪ್ರೀತಿಯನ್ನು ತಾಯಿಯಲ್ಲಿ ಮೊದಲು ಕೊಟ್ಟು ಆಮೇಲೆ ಮಗುವನ್ನು ಕೊಡ್ತಾನೆ ಪರಮಾತ್ಮ.
ಮಗುವನ್ನು ಕೊಟ್ಟು ಬಿಟ್ಟಿಲ್ಲ, ಮಗುವನ್ನು ಸೃಷ್ಟಿ ಮಾಡುವ ಭಗವಂತ ಹುಟ್ಟಿದ ಮಗುವಿನ ಪೋಷಣೆ, ಲಾಲನೆ, ಪಾಲನೆ ಇವುಗಳಿಗೆ ಬೇಕಾದಷ್ಟು ಸಾಕಷ್ಟು ಪ್ರೀತಿಯನ್ನು ಮೊದಲು ತಾಯಿಯಲ್ಲಿ ತುಂಬಿ ತಾಯಿತನ ಕೊಟ್ಟು ಆಮೇಲೆ ಮಗುವಿಗೆ ಜನ್ಮವನ್ನು ಕೊಡಿಸ್ತಾನೆ ಅನ್ನುವುದಕ್ಕೆ ಮಗು ಬೆಳೀತದೆ. ನನಗೆ ಯಾರೂ ಬೇಡ ತಲೆ ಮೇಲೆ, ನಾನೇ ಬರೆದುಕೊಡು, ನನಗೆ ಯಾರೂ ಬೇಡ ಅಂತ ಬರೆದುಕೊಡು, ನನಗಲ್ಲ, ನಾನು ಸ್ಥಿರ ಅಲ್ಲ, ನಾನು ಶಾಶ್ವತ ಅಲ್ಲ, ದೇವರೆದುರಿಗೆ ಬರೆದುಕೊಡು. ನಾನು ಯಾರಿಗೂ ಸಬಾರ್ಡಿನೇಟ್ ಆಗಿರೋದಿಲ್ಲ, ನಾನು ಸ್ವತಂತ್ರ, ಇಂಡಿಪೆಂಡೆಂಟ್. ಬರೆದುಕೊಡು, ನಿನ್ನ ಹೆಸರು ಬರೆದುಕೊಡು, ನಾನು ಇಂಡಿಪೆಂಡೆಂಟ್ ಆಗಬೇಕು ಅಂತ ಬರೀ, ನಿನ್ನ ಸಿಗ್ನೇಚರ್ ಮಾಡು ನರಸಿಂಹದೇವರ ಪಾದದಲ್ಲಿ. ಅದನ್ನು ಭದ್ರವಾಗಿ ಬಂಗಾರದ ಕಟ್ಟಾಕಿಸಿ ಒಳಗಿಟ್ಟಿರ್ತೇವೆ. ಜನ್ಮಾಂತರದಲ್ಲಿ ನೀನು ಮಗುವಾಗಿ ಹುಟ್ಟಿದಾಗ ಇದನ್ನು ಹೊರಗೆ ತೆಗಿತೇವೆ, ಅವನಿಗೆ ಯಾರೂ ಮೇಲ್ಬೇಡ, ನಿನ್ನ ತಂದೆ ತಾಯಿಗೆ ಅದನ್ನು ತೋರಿಸಿ ಅವರನ್ನು ಹೊರಗೆ ಹಾಕ್ತೇವೆ. ಅಲ್ಲಿಂದ ನೀನೊಬ್ಬನೇ ಬೀಳು ಬೀದಿಯಲ್ಲಿ, ನನಗೆ ಯಾರು ಬೇಡ ಅಲ್ವಾ? ನಿನಗೆ ಹಾಲು ಕುಡಿಸಲಿಕ್ಕೆ ಮೇಲೆ ಒಬ್ಬರು ಬೇಕಾಯಿತು, ಉಣಿಸ್ಲಿಕ್ಕೆ ಬೇಕು, ತಿನ್ನಿಸ್ಲಿಕ್ಕೆ ಬೇಕು, ಓದಿಸ್ಲಿಕ್ಕೆ ಬೇಕು, ಬೆಳೆಸಲಿಕ್ಕೆ ಬೇಕು, ಬುದ್ಧಿವಂತನಾಗ್ಲಿಕ್ಕೆ ಬೇಕು, ಉನ್ನತ ಸ್ಥಾನವನ್ನು ಪಡೆಯಲಿಕ್ಕೆ ಬೇಕು. ಅದಕ್ಕಾಗಿ ತಮ್ಮ ಹೊಟ್ಟೆ ಬಟ್ಟೆ ಎಲ್ಲವನ್ನೂ ಪರಿತ್ಯಾಗ ಮಾಡಿ ಅವರು ನಿನ್ನನ್ನು ಪೋಷಣೆ ಮಾಡಲಿಕ್ಕೆ ಆಗಬೇಕಾಯಿತು. ಒಂಚೂರೇನೋ ಬುದ್ಧಿ ಬೆಳೆದಿದೆ ಅಂತಂದ ಮಾತ್ರಕ್ಕೆ ನನಗೆ ಯಾರೂ ಹೇಳುವುದಿಲ್ಲ, ಕೇಳುವುದಿಲ್ಲ, ನನ್ನ ತಲೆಗೆ ಬಂದದ್ದೇ ನಾನು ಮಾಡುತ್ತೇನೆ, ಬೇಕು ಅಂದರೆ ನೀವು ಅಡ್ಜಸ್ಟ್ ಆಗಿ ಇರ್ರಿ, ಬೇಡ ಅಂದರೆ ಹೊರಗೆ ಹೋಗ್ರಿ ಅಂತ ಹೇಳ್ತಾರಲ್ಲ, ಇದು ನಾಚಿಕೆಗೇಡುತನ ಅಲ್ವಾ? ಈ ತರಹದ ನಿರ್ಲಜ್ಜತ್ವದ ಪರಮಾವಧಿ, ಕೃತಜ್ಞತೆಯ ಪರಮಾವಧಿ. ಇದನ್ನು ಮಾಡದಂತೆ ನನಗೊಬ್ಬ ಮುಖ ಇದ್ದಾನೆ, ನನಗೊಬ್ಬ ಪ್ರಧಾನ ಇದ್ದಾನೆ, ಅವನಿಗೆ ಅಧೀನವಾಗಿ ನಾನಿರಬೇಕು ಅನ್ನುವ ಒಂದು ವಿನಯವನ್ನು ಕಲಿಯಿರಿ, ಇಡೀ ಜಗತ್ತು ಸಂಪೂರ್ಣವಾಗಿ ಪರಿವರ್ತನೆಯನ್ನು ಹೊಂದುತ್ತೆ. ಸರ್ವೇ ಮುಖಾಹ ಪ್ರಧಾನವಂತ ಯದನುಗ್ರಹ ಸಹ ಸರ್ವತೋ ಮುಖಃ.
ಸರ್ವೇ ಅಮುಖಾಃ ಅಪ್ರಧಾನವಂತಃ.
ಅಮುಖಂ ಅಪ್ರಧಾನಂ ಅಸ್ತಿ ಯೇಷಾಮಿತಿ ಅಮುಖ, ಸರ್ವೇ ಅಮುಖಾಃ
ಅಪ್ರಧಾನವಂತಃ.
ದೇವರು ಕೊಟ್ಟ ಸೌಭಾಗ್ಯ. ಒಬ್ಬ ರಾಜ, ಅವನ ಕೈ ಕೆಳಗೆ ನೂರಾರು ಜನ, ಸಾವಿರಾರು ಜನ ಸೇವಕರಿರ್ತಾರೆ. ಒಬ್ಬ ಗುರುಗಳಿಗೆ ನೂರಾರು ಜನ ಶಿಷ್ಯರಿರ್ತಾರೆ. ಇದೆಲ್ಲ ಯಾರು ಕೊಡೋದು? ಅಂತಹ ದಾಸರನ್ನು, ಶಿಷ್ಯರನ್ನು, ಸೇವಕರನ್ನು, ಪ್ರಜೆಗಳನ್ನು ಅಪ್ರಧಾನರಾಗಿ ಪ್ರಧಾನರಿಗೆ ಕೈಂಕರ್ಯ ಮಾಡುವುದಕ್ಕೆ, ಅವರನ್ನು ಅನುಸರಣೆ ಮಾಡೋದಕ್ಕೆ ಕೊಟ್ಟು ಈ ವೈಭವವನ್ನು ಪ್ರಪಂಚದಲ್ಲಿ ಇವತ್ತು ಇಷ್ಟರ ಮಟ್ಟಿಗೆ ನಡೆಸಿದ್ದಾನೆ ಅಂದರೆ ಅದು ಭಗವಂತನ ಅನುಗ್ರಹ. ಇಲ್ಲದೇ ಇದ್ದರೆ ಆಗುವುದಿಲ್ಲ. ಒಳಗಿದ್ದು ಪರಮಾತ್ಮ ಪ್ರೇರಣೆಯನ್ನು ಮಾಡ್ತಾನೆ ಅನ್ನೋದಕ್ಕಾಗಿ ಆ ರೀತಿ ಸಾಧ್ಯ ಇದೆ, ಇಲ್ಲದೆ ಇದ್ದರೆ ಸಾಧ್ಯವಿಲ್ಲ. ಇವತ್ತು ಯಾರಾದರೂ ನಾಲ್ಕೇ ನಾಲ್ಕು ಜನ ನಾನು ಹೇಳಿದ್ದನ್ನು ಕೇಳುವವರಿದ್ದಾರೆ ಅಂದರೆ ಸರ್ವತೋಮುಖನಿಗೆ ಕೃತಜ್ಞತೆಯನ್ನು ಅರ್ಪಣೆ ಮಾಡಬೇಕು. ನಿನ್ನ ಒಲುಮೆಯಿಂದ ನಿಖಿಲ ಜನರು ಬಂದು ಮನ್ನಿಸುವರೋ ಮಹಾರಾಯ. ಇಷ್ಟು ಜನ ನನ್ನ ಮಾತು ಕೇಳ್ತಾರೆ ಅಂದರೆ ನಿನ್ನ ಒಲುಮೆ, ನಿನ್ನ ಪ್ರೇರಣೆ. ಅಮುಖ ಅನ್ನೋ ಶಬ್ದಕ್ಕೆ ಮುಖ ಇಲ್ಲದವನು ಅಂತ ಅರ್ಥ ಅಲ್ಲ. ಅಮುಖರು ಅಂದರೆ ಅಪ್ರಧಾನರು, ಸೇವಕರು. ಸೇವಕರು ನಮಗಿದ್ದಾರೆ, ಶಿಷ್ಯರಿದ್ದಾರೆ, ಆಯಿತು ನೀವು ಹೇಳಿದಾಗೆ ಮಾಡೋಣ ಅಂತ ಅನ್ನೋ ಒಂದು ವಿನಯದಿಂದ ತಲೆಯಾಡಿಸುವ ನಾಲ್ಕು ಜನ ಇದ್ದಾರೆ ಅಂದರೆ ಅದು ಆ ಪರಮಾತ್ಮ ನೀಡಿದ ದೊಡ್ಡ ಭಿಕ್ಷೆ. ನಿನ್ನ ಒಲುಮೆಯಿಂದ ನಿಖಿಲ ಜನರು ಬಂದು ಮನ್ನಿಸುವರು ಮಹಾರಾಯ. ಆ ಅನುಸಂಧಾನ ನಮಗಿರಬೇಕು. ಅಂತಹ ಸರ್ವತೋಮುಖನಾದವರು ಪರಮಾತ್ಮ ತಾನೇ ಮುಖರನ್ನ ಪ್ರಧಾನರನ್ನ ಸೃಷ್ಟಿ ಮಾಡಿ ನಮಗೆ ಕೊಟ್ಟಿದ್ದಾನೆ. ಆ ಮುಖರಿಗೆ ವಿನೀತರಾಗಿದ್ದು ನಾಲ್ಕು ಜನರಿಗೆ ಮುಖ ತೋರಿಸುವ ರೀತಿಯಲ್ಲಿ ನಮ್ಮ ಕರ್ತವ್ಯಗಳನ್ನು ಪರಿಪಾಲನೆ ಮಾಡಿ ಹಿರಿಯರಿಗೆ, ಗುರುಗಳಿಗೆ, ಜ್ಞಾನಿಗಳಿಗೆ, ಭಗವಂತನಿಗೆ ನತಮಸ್ತಕರಾಗಿ ಬಾಳುವಂತೆ ಭಗವಂತ ಅನುಗ್ರಹವನ್ನು ಮಾಡಿ ಎಲ್ಲ ರೀತಿಯ ದುಃಖಗಳು, ಅಸಮಾಧಾನಗಳು, ವೈಮನಸ್ಯಗಳು, ವಿಚ್ಛೇದಗಳು ಇವುಗಳೆಲ್ಲವನ್ನೂ ದೂರ ಮಾಡಿ ಸಂತೋಷದಿಂದ ಎಲ್ಲರೂ ಏಕಮನಸ್ಸಿನಿಂದ, ಧರ್ಮದಿಂದ, ನ್ಯಾಯದಿಂದ ಜೀವನವನ್ನು ಮಾಡುವ ಸೌಭಾಗ್ಯವನ್ನು ಭಗವಂತ ಕರುಣಿಸಲಿ. ಹರಯೇ ನಮಃ. ಶ್ರೀಕೃಷ್ಣ ಅರ್ಪಣ.